ಸ್ನೇಹಿತರೆ, ಇವಾಗ ಮೆಜೆಸ್ಟಿಕ್ ಅಂಡರ್ ಪಾಸು ಅಂಡರ್ ಪಾಸ್ ಬಗ್ಗೆ ಬರೀ ನೀವು ಭಯಾನಕ ಸ್ಟೋರಿಗಳು ಕೇಳಿ ಇರ್ತೀರ. ನಾನು ಇವಾಗ ಆ್ಯಕ್ಚುಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನಿಮಗೆ B M T C bus stand, K S R T C bus stand ಮತ್ತು ರೈಲ್ವೆ ಸ್ಟೇಷನ್ನು ಮೂರಕ್ಕೂ ಕನೆಕ್ಟ್ ಮಾಡುತ್ತೆ ಅಂಡರ್ ಪಾಸಿಂದ. ಸೊ ಇದ್ರೊಳಗಡೆ ಏನೇನು ನಡೆಯುತ್ತೆ, ಎಂತೆಂಥ ಖತರ್ನಾಕ್ ನಮ್ಮ ಮಕ್ಳು ಇರ್ತಾರೆ, ನೀವು ಹೊಸಬ್ರಾದ್ರೆ ಹೆಂಗೆ ಹುಷಾರಾಗಿರ್ಬೇಕು ಅಂತ ತೋರಿಸ್ತೀನಿ ನೋಡಿ. ನಾನಿವಾಗ ಮೆಟ್ರೋ ಇಳಿದು ಅಲ್ಲಿಂದ ನಾನು ಅಂಡರ್ ಪಾಸಿಗೆ ಎಂಟರ್ ಆಗ್ತಾ ಇದ್ದೀನಿ. ಆ್ಯಕ್ಚುಲಿ ಎಲ್ಲಿಗೂ ಹೋಗ್ಬೇಕಾಗಿಲ್ಲ, ಸುಮ್ಮನೆ ತೋರ್ಸೋಣ ಅಂತಲೇ ಬರ್ತಾ ಇದ್ದೀನಿ. ನೋಡಿ, ಈ ಕಡೆ ರೈಲ್ವೆ ಸ್ಟೇಷನ್, ಈ ಕಡೆ ಹೋದ್ರೆ K S R T C. ಹಂಗೆ ಒಂಚೂರು ಮುಂದೆ ಹೋಗಿ ರೈಟ್ ತಗೊಂಡ್ರೆ ಅಲ್ಲಿ B M T C bus stand connect ಆಗ್ತೀರಾ. ನನ್ನ ಮಕ್ಳಿಗೆ ಗೊತ್ತಾದ್ರೆ ಮೊಬೈಲ್ ಗಿಬೈಲ್ ಕಿತ್ಕೊಂಡ್ಬಿಡ್ತಾರೆ ಅಂತನೂ ಭಯ ನನಗೆ. ಏನೂ ಮಾಡಂಗಿಲ್ಲ. ಎಷ್ಟು ಕ್ಲೀನಾಗಿ ಇಟ್ಕೊಂಡವ್ರು ನೋಡಿ. ಹಾ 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 ಬಾ ಬಾ ಬಾ. ಈ ಪೊಲೀಸು ಗೀಲೀಸು ಸುಮ್ಮನೆ ದನ ಕಾಯಕ್ಕವ್ರೆ. ಯಾವುದು ಅಮ್ಮ ಪೊಲೀಸ? ಹ್ಮ್ ಪೊಲೀಸು ಹೋಮ್ ಗಾರ್ಡು ಸುಮ್ಮನೆ ಹೆಸರಿಗೆ ಅವಳೆ. ಲೆಫ್ಟಿಗೆ ಹೋದ್ರೆ ರೈಲ್ವೆ ಸ್ಟೇಷನ್. ಒಬ್ಬೊಬ್ಬರೇ ಬಂದು ನೀವು ರೇಟು ಗೀಟು ಕೇಳ್ಬಿಟ್ರಿ ಇಲ್ಲಿ ದೇವರಣ ಯಾವ ಮಾರಿಸ್ತಾರೆ. ನೀವು ಭಾರಿ ಹುಷಾರಾಗಿರ್ಬೇಕು. ಅದು ಎಲೆಕ್ಟ್ರಾನಿಕ್ ಐಟಮ್ಗಳು ಯಾವ ಟ್ರಿಮ್ಮರು, ಆಮೇಲೆ ಯಾವುದೋ ಅವು ಇವು ಈ ಥರ ಎಲ್ಲ ಕೇಳ್ಬಿಟ್ರೆ, ಇದು ಟಾರ್ಚು ಒಂದ್ಸಲ ಕೇಳಿದ ಮೇಲೆ ತಾಳದೆ ಹಂಗೆ ಬರಂಗಿಲ್ಲ. ಗೊತ್ತಾಗ್ಬಿಟ್ರೆ ನನ್ನ ಮಕ್ಕಳು ಅವ್ರ ನಾಲ್ಕೈದು ಜನ ಒಟ್ಟಿಗೆ ಸೇರ್ಕೊಂಡ್ಬಿಡ್ತಾರೆ. ಇದೆಲ್ಲಿ ಹೋಗುತ್ತೆ ರೋಡು?
इतना बोला उतना दिया।
ಅಬ್ಬಾ, ಭಾರಿ ಹುಷಾರಾಗಿರ್ಬೇಕಿಲ್ಲಿ. ಒಬ್ಬೊಬ್ರೆ ಅಂತೂ ಬರ್ಬೇಡಿ. ಅಬ್ಬಾ, ಅಯ್ಯೋ.
ಇಲ್ಲಿ ಚೀಪ್ ರೇಟಿಗೆ ಕೆಲವು ವಸ್ತುನೂ ಸಿಗ್ತವೆ, ಬಟ್ ನೀವು ಈಗ ಕೇಳಿದ್ಮೇಲೆ ತಗೊಳ್ಳೇಬೇಕು. ಹಂಗೆ ಹೋಗಂತೂ ಬಿಡಲ್ಲ ಇವರು, ಬಾಯ್ ರಕ್ತ ಹಿಂಡಾಕ್ಬಿಡ್ತಾರೆ. ಬಟ್ ಇವ್ರೇನ್ ಪಾಪ ಏನ್ ಕೋಟಿ ಕೋಟಿ ಲೂಟಿ ಮಾಡಕ್ಕಿಲ್ಲ, ಬಟ್ ತಿಳುವಳಿಕೆ ಇಲ್ಲ ಇವ್ರಿಗೆ, ಜನಗಳ ಹತ್ರ ಹೆಂಗ್ ಮಾತಾಡ್ಬೇಕು, ಹೆಂಗ್ ವ್ಯವಹಾರ ಮಾಡ್ಬೇಕು ಅಂತ. ಇವರು ಹೊಟ್ಟೆ ಪಾಡಿಗೆ ಮಾಡ್ತಾ ಇರೋದು, ಬಟ್ ಇವ್ರಿಗೆ ಗೊತ್ತಿಲ್ಲ ಹಿಂಗೆ ಜೀವನ ಮಾಡ್ಬೇಕು, ಹಿಂಗ್ ಮಾಡ್ಬೇಕು ಅಂತ ಇಲ್ಲ. ಇವ್ರೇನ್ ಓದಿರಲ್ಲ, ಏನಿರಲ್ಲ, ಅವ್ರು ಬೆಳೆದಿರೋ ವಾತಾವರಣ ಹಂಗಿರುತ್ತೆ, ಏನೋ ಮಾಡಂಗಿಲ್ಲ. ಬಟ್ ನೀವು ಸ್ವಲ್ಪ ನಿಮಗೆ ಧೈರ್ಯ ಗೀರ್ಯ ಕಮ್ಮಿ, ನೀವು ಒಬ್ಬರೇ ಬರ್ತಾ ಇದೀರಾ ಇಲ್ಲಿ ಅಂಡರ್ ಪಾಸ್ ಒಳಗೆ ಅಂದ್ರೆ ಹುಷಾರಾಗಿರಿ. ನೋಡಿ ಈಗ ಬಂದೆ Majestic B M T C bus ಸ್ಟ್ಯಾಂಡ್ಗೆ. ಒಟ್ಟಲ್ಲಿ ನೀಟಾಗಿ ನಿಂತ್ಕೊಂಡವ್ರೆಲ್ಲ ಮಾತಾಡಿಸ್ಬೋದಾಯ್ತು, ಬಟ್ ಅವ್ರಿಗೆ ಡೌಟ್ ಗೀಟ್ ಬಂದು ನಾನು ವಿಡಿಯೋ ಮಾಡ್ತಾನೆ ಅಂತ ಅಂದ್ರೆ ಮೊಬೈಲ್ ಗಿಬೈಲ್ ಕಿತ್ಕೊಂಡ್ಬಿಡ್ತಾರೆ. ಅದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ ಭಗವಂತ ನಂಗೆ ಇನ್ನೂ ಕೊಟ್ಟಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಹಂಗೆ ನೋಡ್ಕೊಂಡ್ ಬಂದೆ. ಹಿಂಗೆ ಅದು ಇದು ತೋರಿಸ್ತಾ ಇರ್ತೀನಿ ಸ್ನೇಹಿತರೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ವಿಡಿಯೋ ಇಷ್ಟ ಆಗಿ ಒಂದು ಲೈಕ್ ಮಾಡಿ. Thank you.